ತುಂಬ ಪುರಾತನವಾದ ಶ್ರೇಷ್ಠವಾದ ವಾದ್ಯ. ಮಂಗಳಾರತಿ ಗಂಟೆ ಅಂತ, ಮಂಗಳಾರತಿ ಸಮಯದಲ್ಲಿ ದೇವಸ್ಥಾನದ ಉಪಯೋಗಿಸ ಪಂಚವಾದ್ಯ ಅಂತ. ಯಾವುದೇ TV ಕಾರ್ಯಕ್ರಮದಲ್ಲಿ ನೋಡಿ ಇಂಥ ಇದರ ಉಪಯೋಗ ತುಂಬ ಮಟ್ಟಿಗೆ.
ಈ ಮ್ಯೂಸಿಕ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕೆಲವೊಬ್ಬರು ಖುಷಿಯಾಗಿದ್ದಾಗ ಕೇಳ್ತಾರೆ, ಇನ್ನು ಕೆಲವೊಬ್ಬರು ಬೇಜಾರಾದಾಗ ಕೇಳ್ತಾರೆ, ಇನ್ನು ಕೆಲವೊಬ್ಬರಿಗೆ ಅದೇ ಪ್ರೊಫೆಷನ್ ಕೂಡ ಆಗಿರುತ್ತೆ. ಈ ಮ್ಯೂಸಿಕ್ ಇಲ್ಲ ಅಂದರೆ ಯಾವುದೇ ಒಂದು ಪಾರ್ಟಿಗಳಾಗಲಿ ಫಂಕ್ಷನ್ಗಳಾಗಲಿ ನಡೆಯಲ್ಲ. ಎಲ್ಲ ರೀತಿಯ ಕಾರ್ಯಕ್ರಮಗಳಲ್ಲೂ ಈ ಮ್ಯೂಸಿಕ್ ಅನ್ನೋದು ಒಂದು ಮುಖ್ಯ ಪಾತ್ರನ ವಹಿಸುತ್ತೆ. ಇವತ್ತು ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ hassan ಹೋಗಿದ್ದೆ. ಅಲ್ಲಿ ಒಂದು ಚಿಕ್ಕ ಹಳೆಯ ಈ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಸಿಗೋದು, ಅಂದರೆ ಈ ಸಂಗೀತ ವಾದ್ಯಗಳ ಒಂದು ಅಂಗಡಿ ಇದೆ. ಇವರು ಅವರ ತಾತ ಮುತ್ತಾತನ ಕಾಲದಿಂದನೂ ಆ ಅಂಗಡಿನ ನಡೆಸ್ಕೊ ಬರ್ತಿದ್ದಾರೆ. ಅಲ್ಲಿ ಯಾವ್ಯಾವ ರೀತಿಯ ಹಳೆಯ ವಾದ್ಯಗಳಿದ್ದಾವೆ ಮತ್ತು ಯಾವ್ಯಾವ ರೀತಿ ವಾದ್ಯಗಳು ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸರ್, ನಿಮ್ಮ ಪರಿಚಯ?
ಹಾಂ, ನಮ್ಮ ಪರಿಚಯನಾ? ರಾಮಮೂರ್ತಿ, ತಂದೆ ರಂಗಸ್ವಾಮಿ ಅವರ ಮಗ. ಮೈಸೂರು ಹಾರ್ಮೋನಿಯಂ ವಕ್ಸ್ ನಡೆಸ್ತಾ ಇದ್ದೀವಿ. ಸುಮಾರು 42ನೇ ಇಸ್ವಿಯಲ್ಲಿ ನಮ್ಮ ತಾತ ಅವರಾದ ರಾಮಯ್ಯನವರು ಸ್ಥಾಪನೆ ಮಾಡಿದ್ದು. ಅವ್ರ ಕಾಲದಲ್ಲಿ ನಂತರ ನಮ್ಮ ತಂದೆ 40ರಿಂದ 50 ವರ್ಷ ನಡೆಸಿದ್ರು. ಈಗ ನಾನು BSc ಪದವೀಧರನ ಮಾಡ್ಕೊಂಡು ಈ ಅಂಗಡಿನ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಭಜನೆ set, band set, guitar, keyboard, ಆಮೇಲೆ ಬ್ಯಾಂಡ್ ಸೆಟ್ಗಳು, ಶಾಲಾ ಬ್ಯಾಂಡ್ ಸೆಟ್ಗಳು ಎಲ್ಲದನ್ನು ವಹಿವಾಟು ಮಾಡ್ತೀವಿ.
ಎಲ್ಲೆಲ್ಲಿಗೆ ನಿಮ್ಮ ಕಸ್ಟಮರ್ಸ್ಗಳು ಎಲ್ಲೆಲ್ಲಿಂದ ಇದ್ದಾರೆ ಸರ್?
ನಮ್ಮ ಕಸ್ಟಮರ್ ಸಾಮಾನ್ಯ hassan ಜಿಲ್ಲಾದ್ಯಂತ ಇದ್ದಾರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದಾರೆ, ಕೊಡಗಿಂದನೂ ಬರ್ತಾರೆ, KR ಪೇಟೆ ತನಕನೂ ಬರ್ತಾರೆ, ಈ ಕಡೆ ಕೊಡೂರು ಚಿಕ್ಕನಾಯಕನಹಳ್ಳಿ ತನಕನೂ ಬರ್ತಾರೆ, ಹೊಸದುರ್ಗ ಈ ಕಡೆ ಎಲ್ಲ ಬರ್ತಾರೆ. ಇಲ್ಲೆಲ್ಲ ಕಾರ್ಯಕ್ರಮ ಇದಕ್ಕೆ ಬಂದಾಗ ಎಲ್ಲರೂ ಕೇಳಿ ಮಾಡ್ಕೊಂಡು ಬಂದು ಅವರು ಸಂಬಂಧಪಟ್ಟಿದ್ದ ವಾದ್ಯಗಳನ್ನ ಅವನ್ನ ನೋಡಿ ತಗೊಂಡು ಖುಷಿ ಪಡ್ತಾರೆ. ಅದೇ ನಮ್ಮ ಸಂತೋಷ.
ಎಲ್ಲ ರೀತಿ ವಾದ್ಯಗಳದ್ದು ರಿಪೇರಿನೂ ಮಾಡಿಕೊಡ್ತೀರಾ?
ಸಾಮಾನ್ಯವಾಗಿ ಹಾರ್ಮೋನಿಯಮು ಇನ್ನಿತರ ಕೆಲವು ಐಟಮ್ಗಳೆಲ್ಲ ನಾವೇ ಪ್ರೂವ್ ಮಾಡ್ತೀವಿ. ಬಾಕಿ ಎಲ್ಲ ಮಾರಾಟ ಮತ್ತು ನಿರ್ವಹಣೆ ತಿಳಿಸ್ಕೊಡ್ತೀವಿ. ಎಲ್ಲ ಶಾಲಾ ಕಾಲೇಜುಗಳಿಗೂ ಮೋಸ್ಟ್ ಆಫ್ ಆಲ್ ನಮ್ಮ ಶಾಲಾ ಬ್ಯಾಂಡ್ ಸೆಟ್ಗಳನ್ನೇ ನೀಡಿದ್ದೀವಿ. ಅದು ನಿರ್ವಹಣೆಯಲ್ಲಿ ಉತ್ತಮ ಒಂದು ಮಟ್ಟವನ್ನು ಹೊಂದಿದೆ. ಇವತ್ತಿಗೂ ಅದರ ಒಂದು ಇದುವಾಗಿ ರಿಪೇರಿಗೆ ದುರಸ್ತಿಗೆ ನಮ್ಮನ್ನೇ ತುರ್ತಾಗಿ ಬರ್ತಾರೆ ಮತ್ತು ನಮ್ಮ ಆ ಒಂದು ನಿರ್ವಹಣೆಯಲ್ಲಿ ನೋಡಿ ಖುಷಿನೂ ಪಟ್ಟಿದ್ದಾರೆ.
ಹಾಂ.
ಸಾಮಾನ್ಯ ತರಿಸ್ತೀವಿ, ಬೆಂಗಳೂರಿಂದ ತರಿಸ್ತೀವಿ, ಕೆಲವು ಕಂಪ್ನಿಗಳು ಬರುತ್ತೆ, ಕೆಲವೆಲ್ಲ ಓನಾಗಿ ನಾವು ಮಾಡಿ ಅದನ್ನು ಮಾರಾಟಕ್ಕೆ ತಯಾರು ಮಾಡ್ತೀವಿ.
ನಿಮ್ಮ ಹತ್ರ ತುಂಬಾ ಹಳೇದು ಅಂದ್ರೆ ಯಾವುದು ಸರ್? ಯಾವ ಒಂದು ವಾದ್ಯ ಇದೆ ತುಂಬಾ ಹಳೆ ವರ್ಷದ್ದು ಅಂದ್ರೆ?
ತುಂಬ ಹಳೇದು ಹಾರ್ಮೋನಿಯಮೇ.
ಹಾಂ ಹಾಂ. ಎಷ್ಟನೇ ಇಸ್ವಿ ಸರ್ ಅದು?
ಅದು ಏನೋ ಡಿಸ್ಕೋ ಸುಮಾರು ಅದು ಸಾಮಾನ್ಯ 52ನೇ ಇಸ್ವಿ ಇದೆ.
1952ನೇ ಇಸ್ವಿ.
52, 54, 56 ಆ ಇಸ್ವಿ ಹಾರ್ಮೋನಿಯಂಗಳು ನಮ್ಮ ತಂದೆಯವರೇ ತಯಾರು ಮಾಡಿ ಇವತ್ತು ಆ ಹಾರ್ಮೋನಿಯಂಗಳು ನಮ್ಮಲ್ಲಿ ರಿಪೇರಿ ಬರ್ತವೆ.
ಹ್ಮ್ ಹ್ಮ್
ಅವು ಮಾಡಿದ್ರೆ ರಿಪೇರಿ ಇವತ್ತು ಸುಸ್ಥಿತಿಗೆ ಆ ಮಟ್ಟಕ್ಕಿದೆ.
ಹ್ಮ್ ಹ್ಮ್. ಆ ಮಟ್ಟಿಗಿದೆ. ಹ್ಮ್
ಹಾರ್ಮೋನಿಯಮೇ ನಮಗೆ ತುಂಬ ಹೆಸರುವಾಸಿಯಾದ್ದು ಮತ್ತು ಬಾಳಿಕೆಯಲ್ಲಿ ಇವತ್ತಿಗೂ ಇದೆ.
ಹ್ಮ್ ಹ್ಮ್.
ಇನ್ನು ಬಾಕಿದೆಲ್ಲ ಹೊರಗಡೆ ಇರುತ್ತೆ, ತಂದು ಮಾರಾಟ ಮಾಡಿ ನಿರ್ವಹಣೆ ಮಾಡ್ತೀವಿ. ಇವೆಲ್ಲ ಬ್ಯಾಂಡ್ ಸೆಟ್ ಸಂಬಂಧಪಟ್ಟಿದ್ದು, ಡ್ರಮ್ಮು, ಸೈಡ್ ಡ್ರಮ್ಮು ಅಂತ. ಇದು ಡೋಲಕ್ಕು ಸಾಮಾನ್ಯ ಭಜನೆ ಸೆಟ್ ಉಪಯೋಗಿಸ್ತಾರೆ. ಇವೆಲ್ಲ ಸಿಂಗಲ್ ಹಾರ್ಮೋನಿಯಂ ಸಂಗೀತ ಹೆಣ್ಮಕ್ಳ ಕಲಿಕೆಗೆ ಉಪಯೋಗಿಸ್ತಾರೆ. ಆ ನಂತರ ಇವು ಕರಡೆ ವಾದ್ಯ ಅಂತ, ಇದು ದೇವಸ್ಥಾನದಲ್ಲಿ ಉಪಯೋಗಿಸೋಂಥ ಅರೆ ವಾದ್ಯ, ಬಹಳ ಶ್ರೇಷ್ಠವಾದ ದೈವ ವಾದ್ಯ ಇದು. ಇದು ರಮ್ಡೋಲ್ ಅಂತ ಸಾಮಾನ್ಯ ಇತ್ತೀಚೆಗೆ ಗಣಪತಿ ಇನ್ನಿತರ ಕಾರ್ಯಕ್ರಮಗಳಿಗೆಲ್ಲ ಉಪಯೋಗಿಸ್ತಾರೆ. ಇವು ತಮಟೆ ಅಂತ ದೇಶೀಯ ವಾದ್ಯ, ಜನಪದ ಕಲೆಗೆ ಎಲ್ಲದಕ್ಕೂ. ಇದು ಲಾವಣಿ ಆಡೋದಕ್ಕೆ, ದೇಶಭಕ್ತಿ ಗೀತೆ ಆಡೋದಕ್ಕೆ ಉಪಯೋಗಿಸುವಂಥ ಡಫ್ ಅಂತ ಒಂದು ವಾದ್ಯ. ಇವು ನಾಸಿಕ್ ಡೋಲ್ ಅಂತ. ಇವೆಲ್ಲ ಆಲ್ಮೋಸ್ಟ್ ಮೆರವಣಿಗೆ, ಗಣೇಶೋತ್ಸವ ಕಾರ್ಯಕ್ರಮಗಳು ಉಪಯೋಗಿಸ್ತಾರೆ. ಇವೆಲ್ಲ ಆಲ್ಮೋಸ್ಟ್ ಎಲ್ಲ ಹಾರ್ಮೋನಿಯಮ್ಸ್ಗಳು, ಡಬಲ್ ಹಾರ್ಮೋನಿಯಮ್ಸ್ಗಳು ಎಲ್ಲ ಹರಿಕತೆ, ಭಜನೆ, ದೇವಸ್ಥಾನ ಇಂಥ ಕಡೆ ಸಾಂಸ್ಕೃತಿಕ ಎಲ್ಲ ಕಾರ್ಯಕ್ರಮಗಳು ಬಹಳ ಅವಶ್ಯಕವಾಗಿ ಬೇಕಾದ್ದು. ತದಾದ ನಂತರ ಇದು ಮಂಗಳಾರತಿ ಗಂಟೆ ಅಂತ, ಮಂಗಳಾರತಿ ಸಮಯದಲ್ಲಿ ದೇವಸ್ಥಾನದಲ್ಲಿ ಉಪಯೋಗಿಸ ಪಂಚವಾದ್ಯ ಅಂತ. ಆ ನಂತರದಲ್ಲಿ ಇವೆಲ್ಲ ಶಾಲಾ ಕಾಲೇಜುಗಳಲ್ಲಿ ಉಪಯೋಗಿಸುವಂಥ ಬ್ಯಾಂಡ್ ಸೆಟ್ಗಳು, ಬೇಸ್ಟ್ರಮ್ಮು ಇವೆಲ್ಲ. ಮತ್ತದೇ ಕರಡಿ ವಾದ್ಯ ಅಂತ. ಇವು ಚರ್ಚ್ಗಳಲ್ಲಿ ಲೈಟ್ ಮ್ಯೂಸಿಕ್ಕು, ಆರ್ಕೆಸ್ಟ್ರಾಗಳಲ್ಲಿ ಉಪಯೋಗಿಸುವಂಥ ಕಾಂಗೋ ಡ್ರಮ್ಗಳು.
ಹ್ಮ್.
ಇವೆಲ್ಲ ಭಜನೆಯಲ್ಲಿ ದೇವಸ್ಥಾನದಲ್ಲಿ ಉಪಯೋಗಿಸೋ ತಬಲಾ ಸೆಟ್ಗಳು, ತಬಲಾಗಳು, ಇವು ಡೋಲಕ್ಕು, ಇವು ಅಷ್ಟೇ ಹಾರ್ಮೋನಿಯಂ, ಇದು ಆರ್ಕೆಸ್ಟ್ರಾದಲ್ಲಿ ಉಪಯೋಗಿಸೋ ಡಗ್ಗಗಳು, ತಬಲಾಗಳು, ಇವು ಈ ವಾದ್ಯಗಳೆಲ್ಲ ಬ್ಯಾಂಡ್ ಸೆಟ್ಗಳಲ್ಲೇ ಉಪಯೋಗಿಸೋದು. ಇವು ನಮ್ಮ ತಂದೆ ರಂಗಸ್ವಾಮಿಯವರು ಯಶಸ್ವಿಯಾಗಿ ಒಂದು ಸುಮಾರು ಒಂದು 50 ವರ್ಷದಷ್ಟು ವರ್ಷಗಳ ಕಾಲ ಅವಿರತವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ವಿಕ್ರಮ ಸಾಧಿಸ್ತವ್ರೆ ಅಂತಲೇ ಹೇಳ್ಬೋದು. 3 ಡಿಸ್ಟಿಕ್ಕಲ್ಲಿ ಹಾರ್ಮೋನಿಯಮ್ಮಲ್ಲಿ ವಿಕ್ರಮ ಸಾಧಿಸಿದ್ದಾರೆ. ಕಾಲಲ್ಲಿ ತುಳಿಯೋ ಲೆಗ್ ಹಾರ್ಮೋನಿಯಮು, ಕೈ ಹಾರ್ಮೋನಿಯಮು ಎಲ್ಲ ತಯಾರು ಮಾಡಿ ಮಾರಾಟ ಮಾಡಿ ದುರಸ್ತಿ ಮಾಡಿ ತುಂಬ ಹೆಸರನ್ನು ಸಂಪಾದನೆ ಮಾಡಿದ್ದಾರೆ. ಇದು ಚರ್ಮದ ಅಂಗಡಿ, ಇದು ಬ್ಯಾಂಗೋಸು, ಇದು ಟಮರುಗ, ಇದು ಟ್ಯಾಮ್ರಿನು, ಹತಹಳ್ಳಿ, ಚೀಟಿಕಿ, ಇವೆಲ್ಲ ಅವಶ್ಯಕವಾಗಿ ಬೇಕೇ ಬೇಕಾದ ವಸ್ತುಗಳು. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ದೇವ ಕಾರ್ಯಗಳಿಗೆ, ಭಜನೆಗಳಿಗೆ, ಜಾತ್ರೆಗಳಿಗೆ ಉಪಯೋಗಿಸುವಂಥ ವಸ್ತುಗಳು ಇವು ಅವಶ್ಯಕವಾಗಿದೆ, ತುಂಬ ಅವಶ್ಯಕವಾಗಿದೆ. ಯಾವುದೇ TV ಕಾರ್ಯಕ್ರಮದಲ್ಲಿ ನೋಡಿ ಇಂಥ ಇದರ ಉಪಯೋಗ ತುಂಬ ಮಟ್ಟಿಗೆ.
ಕಹಳೆ.
ಎಷ್ಟು ದೂರ ದೂರ ಎಷ್ಟು ಆಚೆ ಕೊಟ್ಟಿದ್ದೀವಿ ಗೊತ್ತಾ, ತುಂಬ ಆ ಕಡೆ ಮಡಿಕೇರಿಗೆಲ್ಲ ಕೊಟ್ಟಿದ್ದೀವಿ.
ತೆಗೀಲಿ ತೆಗೀಲಿ ತೆಗೀಲಿ. ಕಡೆ ಜಾಸ್ತಿ ಅಲ್ವಾ ಸರ್ ಇದು?
ಅಲ್ಲಿ ಎಡಿಟ್ ಮಾಡಿ ಹಾಕಿ ಸರ್.
ಅಯ್ಯೋ, ಇದು ಆಗಿಲ್ಲ ಆಗಿಲ್ಲ ಆಗಿಲ್ಲ.
ನಾವು ರೆಕಾರ್ಡ್ ಮಾಡ್ತಿದ್ದೀನಿ.
ನೋಡಿ ಸರ್, ಇದು ಕಹಳೆ ಅಂತ ತುಂಬ ಪುರಾತನವಾದ ವಾದ್ಯ, ಅಪರೂಪದ ವಾದ್ಯ. ದೇವಸ್ಥಾನಗಳಲ್ಲಿ, ಜಾತ್ರೆಗಳಲ್ಲಿ ಅವಶ್ಯಕವಾಗಿ ಉಪಯೋಗಿಸೋದು. ತುಂಬಾ ಪುರಾತನವಾದ ವಾದ್ಯ,
ಸೈಡ್ ಇಟ್ಕೊಳ್ಳಿ ಸರ್, ಸೈಡ್.
ತುಂಬಾ ಪುರಾತನವಾದ ಶ್ರೇಷ್ಠವಾದ ವಾದ್ಯ.
ಲೈಟ್ ಆಫ್ ಮಾಡಿ, ಲೈಟ್.
ಇರಲಿ.
ಸರ್ ಸರ್
ತಮಟೆ ವಾದ್ಯ ಇವತ್ತು ಈ ಆಧುನಿಕ ಕಾಲದಲ್ಲೂ ತುಂಬಾನೇ ಬೇಡಿಕೆಯಲ್ಲಿರೋದು.
ಹೌದಾ?
ವಾದ್ಯಗಳು ತುಂಬಾ ಬೇಡಿಕೆ ಇದೆ
ಎಲ್ಲ ಫಂಕ್ಷನ್ಗಳಿಗೆಲ್ಲ ಬೇಕೇ ಬೇಕು.
ಹಳೆ ಕಾಲದಲ್ಲೆಲ್ಲ ಊರೂರು ಹೋಗ್ಬಿಟ್ಟು ಅನೌನ್ಸ್ ಮಾಡ್ಕೊ ಹೋಗೋರಲ್ಲ ಆತ.
ಸರ್. ಆಗ ಮಾಡಕ್ಕೆ ಬರ್ತಾರೆ, ಏನೇನೋ ತಗೊಂಡು ಓಡೋರು. ಈ ಕಂಪ್ನಿಯವ್ರು ಒಳ್ಳೊಳ್ಳೇದು ಮಾಡ್ತಾರೆ. ಒಂದು ಮಾಡಿ 20-30 ವರ್ಷ ಅಲ್ಲಾಡಲ್ಲ ಸರ್. ನೋಡಿ ಹೆಂಗಿದೆ ಸ್ಟೈಲಿಸ್ಟ್ ಇದೆ.
ಏನು ಆಗೋದೇ ಇಲ್ಲ.
ರೇಟು ಕಮ್ಮಿ ಸರ್ ಇದು, 2250 ರೂಪಾಯಿ. 2250 ರೂಪಾಯಿ. ನಿಮ್ಗೆ ಎಷ್ಟು ಟೈಮ್ ಬರುತ್ತೆ ಗೊತ್ತಾ ಇದು ಹೊಡೆದವ್ರಿಗೆ.
ಸರ್. ಕೆಲವರಿಗೆ ರೀಚ್ ಆಗಿಲ್ಲ ಸರ್, ಕೆಲವ್ರಿಗೆ ಗೊತ್ತಿಲ್ಲ ಸರ್. ಹುಡುಕಿ ಹುಡುಕಿ ಬರ್ಬೇಕೇ ಬಿಟ್ರೆ.
ಆಮೇಲೆ ಇನ್ನೊಂದು ನಿಮ್ಮ ಕಡೆ ಎಲ್ಲ ಮೌರಿ ಅಂತ ಕೇಳ್ತಾರೆ, ಅದೆಲ್ಲ ಈ ಥರ ತೋರಿಸ್ಬಿಡ್ತಾರೆ ನೀವು. ಅದು ಬಹಳ ಕೇಳ್ತಾರೆ ಸರ್. ಇಟ್ಟಿದ್ದು ವಾದ್ಯ ಕಡ್ಡಿ ಇರುತ್ತೆ, ಅದು ಮುಂದ್ಗಡೆ ಅಂಟ್ಸು ಅಂತ ಹಾಕಿರ್ತಾನೆ, ಮೇಲ್ಗಡೆ ಗರಿ ಹಾಕೊಂಡು ಹೋಗ್ತಾರೆ. 6,000 ರೂಪಾಯಿ ಇವತ್ತು ಡಿಮ್ಯಾಂಡ್ ಇದೆ, ಸಿಗ್ತಾ ಇದೆ.
ಸಿಗ್ತಾ ಇಲ್ಲ.
ಅದನ್ನ ನಾವು ತಂದು ಅಸೆಂಬಲ್ ಮಾಡಿ ಮಾಡ್ತೀವಿ. ಇದು ಬಹಳ ಡಿಮ್ಯಾಂಡ್ ಇರೋದು.
ಈ ಎಲ್ಲ ಸಂಬಂಧಪಟ್ಟ ವಾದ್ಯ ಪರಿಕರಗಳು ನಮ್ಮಲ್ಲಿ ಸದಾ ದೊರೆಯುತ್ತದೆ. ಸಂಬಂಧಪಟ್ಟ ಕೆಲವು ವಾದ್ಯಗಳ ನಿರ್ವಹಣೆನೂ ಮಾಡಿಕೊಡ್ತೀವಿ. ಈ ವಾದ್ಯಗಳ ಅವಶ್ಯಕ ಬಿದ್ದಲ್ಲಿ ತಮ್ಮನ್ನು ಅವಶ್ಯಕವಾಗಿ ಕಾಣಿ. ಈ ನನ್ನ ಮೊಬೈಲ್ ನಂಬರ್ ಕೆಳಕಂಡಂತಿದೆ.
Thank you.